ಹಾಯ್ ಗೈಸ್, ನಾನು ನಿಮಗೆ ತಿಳ್ಕೊಡ್ತಾ ಇದ್ದೀನಿ ನೋಡಿ, ಒಂದು ಹೊಸ ಅರ್ನಿಂಗ್ ಅಪ್ಲಿಕೇಶನ್ ಬಗ್ಗೆ ಹೇಳ್ಕೊಡ್ತೀನಿ. ಅಪ್ಲಿಕೇಶನ್ ಬಗ್ಗೆ ಮಾಹಿತಿ ಹೇಳ್ಕೊಡ್ತೀನಿ ನೋಡಿ. ಆ ಅಪ್ಲಿಕೇಶನಲ್ಲಿ ನೀವು ಎಸ್ ಆರ್ ನೋ ಅಂದರೆ yes or no option select ಮಾಡೋದ್ರ ಮೂಲಕ ಈಸಿಯಾಗಿ ಅರ್ನ್ ಮಾಡ್ಬೋದು ನೋಡಿ. ವಿತೌಟ್ ಇನ್ವೆಸ್ಟ್ಮೆಂಟ್ನಲ್ಲಿ ಸ್ಟಾರ್ಟಿಂಗ್ನಲ್ಲಿ ಅರ್ನ್ ಮಾಡ್ಬೋದು. ಆ ಅಪ್ಲಿಕೇಶನ್ ಯಾವುದು ಏನು ಎಂಬುದನ್ನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣ ಮಾಹಿತಿ ಹೇಳ್ಕೊಡ್ತೀನಿ ನೋಡಿ. ವಿಡಿಯೋ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡ್ಕೊಳ್ಳಿ. ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬಾಜುಕಿರೋ ಬೆಲ್ ಬಟನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಇನ್ನು ಯಾರ್ಯಾರೆಲ್ಲ ನನ್ನ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿಲ್ಲ, ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಲಿಂಕ್ ಕ್ಲಿಕ್ ಮಾಡ್ಕೊಂಡು ಜಾಯ್ನ್ ಆಗಿ. ಹಾಗೆ ನಾನು 1000 ರೂಪಾಯಿ ಗಿವ್ ಅಪ್ಡೇಟ್ ಬಂದ್ಬಿಟ್ಟು ನನ್ನ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಅಪ್ಡೇಟ್ ಮಾಡ್ತಾ ಬರ್ತೀನಿ. 1000 ರೂಪಾಯಿ give update Telegram group update ಮಾಡ್ತೀನಿ. ಅದಕ್ಕೆ ಯಾರ್ಯಾರೆಲ್ಲ ಜಾಯ್ನ್ ಆಗಿಲ್ಲ, ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಲಿಂಕ್ ಕ್ಲಿಕ್ ಮಾಡ್ಕೊಂಡು ಜಾಯ್ನ್ ಆಗಿ. ಹಾಗೆ ನನ್ನ ವೀಡಿಯೋಕ್ಕೆ ಲೈಕ್ ಕಮೆಂಟು ಮಾಡೋದನ್ನು ಮರಿಬೇಡಿ. ಫಸ್ಟಿಗೆ ಅಪ್ಲಿಕೇಶನ್ ರಿವ್ಯೂ ಹೋಗೋಣ ನೋಡಿ. ಫಸ್ಟಿಗೆ ಅಪ್ಲಿಕೇಶನ್ ಏನು ಬಂದ್ಬಿಟ್ಟು Probo ನೋಡಿ. Probo application link description ಇರುತ್ತೆ. ಡಿಸ್ಕ್ರಿಪ್ಷನ್ ಲಿಂಕ್ ಕ್ಲಿಕ್ ಮಾಡ್ಕೊಂಡು ರಿಜಿಸ್ಟರ್ ಮಾಡೋದು ಮರಿಬೇಡಿ. ಡೌನ್ಲೋಡ್ ಮಾಡಿಕೊಂಡ್ರೆ ನಿಮಗೆ ಉಚಿತವಾಗಿ 25 ರೂಪಾಯಿ ಬೋನಸ್ ಆಗಿ ಕೊಡ್ತಾರೆ ನೋಡಿ. ಈ ಅಪ್ಲಿಕೇಶನಲ್ಲಿ ಬಂದ್ಬಿಟ್ಟು ಈ ಅಪ್ಲಿಕೇಶನ್ಗೆ ಏನಿಲ್ಲ, ಬರೀ ನೀವು ಮೊಬೈಲ್ ನಂಬರ್ ಹಾಕ್ಕೊಂಡು OTP ಹಾಕೊಂಡು ಲಾಗಿನ್ ಮಾಡ್ಕೋಬೇಕಾಗುತ್ತೆ. ಲಾಗಿನ್ ಮಾಡ್ಕೊಂಡು ಫಸ್ಟಿಗೆ ರಿಜಿಸ್ಟರ್ ಮಾಡ್ಕೊಂಡು ಆಮೇಲೆ ಲಾಗಿನ್ ಮಾಡ್ಕೊಳ್ಳಿ. ಲಾಗಿನ್ ಮಾಡ್ಕೊಂಬಂದ್ಮೇಲೆ ನೋಡಿ, ಇಲ್ಲಿ ಹಲವಾರು ಥರ ಆಪ್ಷನ್ ಬರುತ್ತೆ ನೋಡಿ. ಬಿಟ್ಕಾಯಿನ್ ಆಯಿತು, ಯೂಟ್ಯೂಬರ್ಸ್ ಆಯಿತು, ಯಾವ್ಯಾವ ಸ್ಟಾಕ್ಸು ಇಂಥ ಯಾವ್ಯಾವ ಒಂದಿಷ್ಟು ಇದಾವೆ, ಟ್ರೆಂಡಿಂಗ್ನಲ್ಲಿರೋ ಒಂದಿಷ್ಟು ಟಾಪಿಕ್ಸ್ ಇದ್ದಾವೆ ನೋಡಿ. ಕ್ರಿಪ್ಟೋ ಕರೆನ್ಸಿ ಈ ಥರ ಇದ್ದಾವೆ. ಇದರಲ್ಲಿ ಕ್ರಿಕೆಟ್ಸ್ ಎಲ್ಲ ಇದೆ ನೋಡಿ. ಮ್ಯಾಚ್ ಪಂದ್ಯಾವಳಿಯಲ್ಲಿ ಗುಜರಾತ್ ವಿರುದ್ಧ UP ತಂಡವು ಗೆಲ್ಲುವುದೇ ಅಂತಿದೆ ನೋಡಿ. UP ತಂಡ ನೋಡಿ, ಫಸ್ಟಿಗೆ ಗುಜರಾತ್ ವಿರುದ್ಧ UP ತಂಡ ನಿಮಗೆ ಗೆಲ್ಲುತ್ತೆ ಅನಿಸಿದರೆ ಎಸ್ ಅಂತ ಕ್ಲಿಕ್ ಮಾಡಿ, ಎಸ್ ಅಂತ ಸೆಲೆಕ್ಟ್ ಮಾಡಿ ಬೆಟ್ ಮಾಡ್ಬೋದು. ಇಲ್ಲ ಅಂತಂದರೆ ನೋ ಅಂತಂದು ಕ್ಲಿಕ್ ಮಾಡಿ ಬೆಟ್ ಮಾಡ್ಬೋದು ನೋಡಿ. ಇನ್ನೂ ಇದೆ ನೋಡಿ. ನೋಡಿ ಎಸ್ ಗುಜರಾತ್ ಆಪ್ಷನ್ ನೋಡಿ. ಗುಜರಾತ್ ಗೆಲ್ತಿದ್ರೆ ನೋಡಿ, ಆಲ್ಮೋಸ್ಟ್ ಎಷ್ಟು ಬಂದ್ಬಿಟ್ಟು ಎಸ್ ಅಂತ ಕೊಟ್ಬಿಟ್ಟು 74 ಜನ ಎಸ್, 74% ಜನ ಬಂದ್ಬಿಟ್ಟು ಎಸ್ ಅಂತ ಕೊಟ್ಟಿದ್ದಾರೆ ನೋಡಿ. ನಿಮಗೂ ಆಗುತ್ತೆ ಅನಿಸಿದರೆ ಎಸ್ ಅಂತ ಕ್ಲಿಕ್ ಮಾಡ್ಕೊಂಡು ನೀವು ನೋಡಿ ಅಮೌಂಟ್ ಎಷ್ಟು ಇರುತ್ತೆ ನೋಡಿ, ಅಮೌಂಟ್ ಅಷ್ಟು ಬೆಟ್ ಮಾಡಬೇಕಾಗುತ್ತೆ. ನಾನು 3 ರೂಪಾಯಿ ಮಾಡ್ತೀನಿ. ನಾನು ಇವಾಗ ಅಕೌಂಟ್ನಲ್ಲಿ ಬಂದ್ಬಿಟ್ಟು 3 ರೂಪಾಯಿ ಇದೆ, 3 ರೂಪಾಯಿ ಮಾಡ್ತೀನಿ ನಿಮಗೆ ಇವಾಗ ನೋಡಿ. ಆರ್ಡರ್ ಪ್ಲೇಸ್ಡ್ ಅಂತ ಆಯಿತು, ಆರ್ಡರ್ ಪ್ಲೇಸ್ಡ್ ಆಯಿತು ನೋಡಿ. ಇದು ಆಟೋ ಸೆಟಪ್ ಆಗುತ್ತೆ. ನೆಕ್ಸ್ಟ್ ಅದು ಅಮೌಂಟು ಬಂದ್ಬಿಟ್ಟು ನಿಮ್ಮದು ಅದೇನ ತಂಡ ಗುಜರಾತ್ ತಂಡದ ವಿರುದ್ಧ UP ತಂಡ ಗೆದ್ದುಬಿಟ್ರೆ ನಿಮಗೆ ಅಮೌಂಟ್ ಬಂದು ರಿಸೀವ್ ಆಗುತ್ತೆ, ಅಮೌಂಟ್ ವಿನ್ ಆಗುತ್ತೆ, ಆ ಒಂದು ರಿಸೀವ್ ಆಗುತ್ತೆ. ನೆಕ್ಸ್ಟ್ ಇದರಲ್ಲಿ ಒಂದೇ ಥರ ಇಲ್ಲ, ಹಲವಾರು ಆಪ್ಷನ್ಸ್ ಇದೆ ನೋಡಿ. ಡೈಲಿ ಡೈಲಿ ಬರ್ತಾ ಹೋಗ್ತವೆ. ಹಾಗೆ ನೋಡಿ, ಇಲ್ಲಿ IPL ಇದೆ. ನೀವು ಬೆಟ್ ಮಾಡಿರೋದು ಬಂದ್ಬಿಟ್ಟು ಇಲ್ಲಿ ತೋರಿಸುತ್ತೆ ನೋಡಿ. ಇಲ್ಲಿ ಪೋರ್ಟಲ್ನಲ್ಲಿ ಬಂದ್ಬಿಟ್ಟು ನೋಡಿ, ಬಂಡವಾಳ ಹಾಕಿದ್ದೈತಿ, ಪ್ರಸ್ತುತ ಮೌಲ್ಯ, ಆಮೇಲೆ ವಿನ್ ಆದ ನಂತರ ನಿಮಗೆ ಅಮೌಂಟ್ ರಿಸೀವ್ ಆಗುತ್ತೆ ನೋಡಿ. ಎಷ್ಟು ವಿನ್ ಆಗುತ್ತೆ ಅಷ್ಟು ಅಮೌಂಟ್ ಬಂದ್ಬಿಟ್ಟು ವಿನ್ ಅಮೌಂಟ್ ಬರುತ್ತೆ. ರಿವರ್ಸ್ನಲ್ಲಿ ಬಂದ್ಬಿಟ್ಟು ಇಲ್ಲಿ ನೋಡಿ, ಇನ್ವೈಟ್ ಪರ್ ರೆಫರಿಗೆ ಬಂದ್ಬಿಟ್ಟು ಅಪ್ ಟು 200 ರೂಪಾಯಿ ಬರುತ್ತೆ. ಅಪ್ ಟು 200 ತನಕ ಒಂದು ರೆಫರ್ಗೆ ಕೊಡ್ತಾ ಬರ್ತಾರೆ. ನೀವು ಎಷ್ಟು ಪರ್ಸೆಂಟ್ ಇದು ಮಾಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅದು ಬಂದ್ಬಿಟ್ಟು. ನೆಕ್ಸ್ಟ್ ನೋಡಿ, ಇಲ್ಲಿ ಡೈಲಿ ಒಂದಿಷ್ಟು ಕ್ವಶನ್ಸ್ ಇರ್ತವೆ. ಆ ಕ್ವಶನ್ಸಿಗೆ ಬರೀ ಎಸ್ ಆರ್ ನೋ ಸೆಲೆಕ್ಟ್ ಮಾಡೋದ್ರ ಮೂಲಕ ಅರ್ನ್ ಮಾಡ್ಬೋದು. ನೆಕ್ಸ್ಟ್ ಇದರಲ್ಲಿ ಅಮೌಂಟು ನಿಮಗೆ ಫಸ್ಟಿಗೆ 25 ರೂಪಾಯಿ ಬೋನಸ್ ಆಗಿ ಕೊಡ್ತಾರೆ. ಅದನ್ನು ನೀವು ಬೆಟ್ ಮಾಡ್ಬೋದು. ನೆಕ್ಸ್ಟ್ ಅದನ್ನು ನೀವು ಅರ್ನ್ ಮಾಡಿದ ಅಮೌಂಟನ್ನು ವಿತ್ಡ್ರಾವಲ್ ತೊಗೋಬೋದು. ಮಿನಿಮಮ್ 5 ರೂಪಾಯಿಂದ ವಿತ್ಡ್ರಾವಲ್ ತೊಗೋಬೋದು. ನೆಕ್ಸ್ಟ್ ಇಲ್ಲಿ ನೋಡಿ, ಇಲ್ಲಿ ಒಂದು ನಾವು ಯೂಟ್ಯೂಬ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ನೋಡಿ, ಸೌರವ್ ಜೋಶಿ ಸರ್ಪ್ರೈಸ್ ಕೆ ಕ್ಯಾ ದಿಯಾ ಅಂತ ಇದೆ ನೋಡಿ. ವಿಡಿಯೋ 12 ಎಎಮ್ಗಿದೆ, 3 PMಗೆ ವ್ಯೂಸ್ ದಾಟಬಹುದು ಅಂತಿದೆ ನೋಡಿ. 3 ಮಿಲಿಯನ್ ವ್ಯೂಸ್ ದಾಟಬಹುದೇ ಅಂತ ಕೇಳ್ತಾ ಇದೆ. ಹೋಗಿ ಅವರ ಅಕೌಂಟನ್ನು ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡ್ಕೊಂಡು ಅವ್ರದ್ದು ಏನಾದರೂ ಭಾಳಷ್ಟು ಫಾಲೋವರ್ಸ್ ಇದ್ದರೆ, 3 ಮಿಲಿಯನ್ ದಾಟುತ್ತೆ ಅನಿಸಿದರೆ ನಿಮಗೆ ಎಸ್ ಅಂತ ಕೊಡ್ಬೋದು, ಇಲ್ಲಾಂದರೆ ನೋ ಅಂದ್ರೆ ನೋ ಅಂತ ಕೊಡ್ಬೋದು. ಬಂದ್ಬಿಟ್ಟು ಹಲವಾರು ಜನ ಇಲ್ಲೇ ಕೊಟ್ಟಿರ್ತಾರೆ ನೋಡಿ. 50% ಜನ ಬಂದ್ಬಿಟ್ಟು ಎಸ್ ಅಂತ ಕೊಟ್ಟಿದ್ದಾರೆ. ಇದು ಆಪ್ಷನ್ ಬಂದ್ಬಿಟ್ಟು ಡೌನಲ್ಲಿದೆ. ನಿಮಗೆ ಎಸ್ ಅನಿಸಿದರೆ ಎಸ್ ಅಂತ ಕೊಡ್ಬೋದು, ಇಲ್ಲಾಂದರೆ ನೋ ಅಂತ ಕೊಡ್ಬೋದು. ಬರೀ ನೋಡಿ, ಎಸ್ ಆರ್ ನೋ ಅಂತ ಸೆಲೆಕ್ಟ್ ಮಾಡಿ ಬೆಟ್ ಮಾಡೋದ್ರ ಮೂಲಕ ಈ ಅಪ್ಲಿಕೇಶನಲ್ಲಿ ಅರ್ನ್ ಮಾಡ್ಬೋದು. Probo ಅಪ್ಲಿಕೇಶನ್ಗೆ ಎಕ್ಸ್ಟ್ರಾ ಅಮೌಂಟ್ ಬೇಕಂತಂದರೆ ಇಲ್ಲಿ ಡಿಪಾಸಿಟ್ ಮೇಲೆ ಕ್ಲಿಕ್ ಮಾಡ್ಕೋಬೋದು. ರೀಚಾರ್ಜ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಮಿನಿಮಮ್ ಡಿಪಾಸಿಟ್ ಅಮೌಂಟ್ ಬಂದ್ಬಿಟ್ಟು 10 ರೂಪಾಯಿ ಇರುತ್ತೆ ನೋಡಿ. 10 ರೂಪಾಯಿಂದ ರೀಚಾರ್ಜ್ ಮಾಡ್ಕೋಬೋದು. ನಿಮ್ಗೆ ಎಷ್ಟು ಬೇಕು ನೋಡಿ, ಅಷ್ಟು ರೂಪಾಯಿ ರೀಚಾರ್ಜ್ ಮಾಡ್ಕೊಂಡು ನೆಕ್ಸ್ಟ್ ನೋಡಿ, ರೀಚಾರ್ಜ್ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಇದ್ರ ಫೋನ್ಪೇರ ಯಾವ್ದಾದ್ರು ಪೇಮೆಂಟ್ ಮೂಲಕ ಸೆಲೆಕ್ಟ್ ಮಾಡ್ಕೊಂಡು ಡೈರೆಕ್ಟಾಗಿ ಪೇಮೆಂಟ್ ಮಾಡ್ಬೇಕಾಗುತ್ತೆ ನೋಡಿ. ಪೇಮೆಂಟ್ ಆದ ನಂತರ ಅಕೌಂಟಿಗೆ ಬಂದ್ಬಿಟ್ಟು ಅಮೌಂಟ್ ಆ್ಯಡ್ ಆಗುತ್ತೆ. ಅಮೌಂಟ್ ಆ್ಯಡ್ ಆಗಿದ ನಂತರ ನೀವು ಬಂದ್ಬಿಟ್ಟು ಅಮೌಂಟ್ ಆ್ಯಡ್ ಆಗಿಂದ ಬಂದ್ಬಿಟ್ಟು ನೀವು ಯಾವುದಾದ್ರೂ ಹೆಚ್ಚಿಗೆ ಅಮೌಂಟ್ ಮಾಡ್ತಿದ್ರೆ ನಿಮ್ಮದು yes or no option select ಮಾಡೋದ್ರ ಮೂಲಕ ಈ ಅಪ್ಲಿಕೇಶನಲ್ಲಿ ಈಸಿಯಾಗಿ ಅರ್ನ್ ಮಾಡ್ಬೋದು ನೋಡಿ. ಡೈಲಿ ಏನಿಲ್ಲ ಅಂತಂದರೂ ನೀವು ಎಷ್ಟು ಎಷ್ಟು ಬೆಟ್ ಮಾಡ್ತಾರೆ ನೋಡಿ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅರ್ನಿಂಗ್ಸ್ ಬಂದ್ಬಿಟ್ಟು. ನೀವೇನಿಲ್ಲ ಅಂದರೆ ಒಂದು 200 ರೂಪಾಯಿಂದ 300 ರೂಪಾಯಿ ಈ ಅಪ್ಲಿಕೇಶನಲ್ಲಿ ಈಸಿಯಾಗಿ ಅರ್ನ್ ಮಾಡ್ಬೋದು. ಹಲವಾರು ಥರ ಇದೆ ನೋಡಿ. ಇದರಲ್ಲಿ ನಿಮ್ಮದು ಯಾವುದು ಇಂಟ್ರೆಸ್ಟ್ ಇದೆ ನೋಡಿ. ಟಾಪಿಕ್ ಬಂದ್ಬಿಟ್ಟು ಯಾವುದು ಇಂಟ್ರೆಸ್ಟ್ ಇದೆ, ಕ್ರಿಕೆಟ್ ಇದ್ದರೆ ಕ್ರಿಕೆಟ್ ಮೇಲೆ ಬೆಟ್ ಮಾಡೋದ್ರ ಮೂಲಕ ಕ್ರಿಕೆಟ್ ಮೇಲೆ ಎಸ್ ಆರ್ ನೋ ಅಂತ ಸೆಲೆಕ್ಟ್ ಮಾಡೋದ್ರ ಮೂಲಕ ಈ ಅಪ್ಲಿಕೇಶನಲ್ಲಿ ಈಸಿಯಾಗಿ ಅರ್ನ್ ಮಾಡ್ಬೋದು ನೋಡಿ. ಈ ಅಪ್ಲಿಕೇಶನ್ ಲಿಂಕು ಡಿಸ್ಕ್ರಿಪ್ಷನ್ ಇರುತ್ತೆ. ಡಿಸ್ಕ್ರಿಪ್ಷನ್ ಲಿಂಕ್ ಕ್ಲಿಕ್ ಮಾಡ್ಕೊಂಡು ರಿಜಿಸ್ಟರ್ ಮಾಡೋದನ್ನು ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ.